ಏ ಹಾಯ್ ಎಲ್ಲರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ನಮ್ಮ ಅಕ್ಕ ಬಂದು, ಅಕ್ಕ ಅಕ್ಕ, ನನಗೆ ಜಾತ್ರೆಗೆ ಏನು.
ಇವತ್ತು ರೆಡಿಯಾಗಿ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಮನೆಯವ್ರು ರೆಡಿಯಾಗಿ ಹೊರಗಡೆ ಹೋಗೋಣ ಅಂದರು. ಓರಿಯಲ್ ಮಾಲು ಅಂತ ಒನ್ ಟೈಮ್ ಅಂದರು, ಇನ್ನೊಂದು ಟೈಮು ಹೊರಗಡೆ ಅಂತ ಹೇಳಿದ್ರು. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ರೆಡಿ ಆಗಿದ್ದೀವಿ, ಎಲ್ಲಿಗೆ ಹೋಗೋಣ ನೋಡ್ತೀನಿ, ನೋಡೋಣ ಬನ್ನಿ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಟೈಮ್ ಆಗಿಬಿಟ್ಟಿದೆ. ಸೆಲ್ಫಿ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ತಗೊಂತಾರೆ ಅಮ್ಮ ಮಗ, ಅಪ್ಪ ಮಗ. ಹಾಂ, ಆಮೇಲೆ
ಈ ಕಡೆ ನೋಡು.
ನೆಕ್ಸ್ಟ್ ತಿಂಗಳು ಸ್ಕೂಲ್ ಹೋಗ್ತಾನೆ, 2ನೇ ತಾರೀಕು.
ಬನ್ನಿ ಹೋಗೋಣ. ಹಾಯ್, ಒರಿಯನ್ ಮಾಲ್ಗೆ ಹೋಗ್ತಾ ಇದೀವಿ ಇವತ್ತು.
ಈ ಮನೆಗೆ ಬಂದಮೇಲೆ ಲೆಂತಿ ವಿಡಿಯೋ ಇದೆ, ಫಸ್ಟ್ ಟೈಮ್ ಮಾಡ್ತಿರೋದು. ನಡಿ ಮಗನೇ, ನಿನ್ನ ಚಪ್ಪಲಿ ಎಲ್ಲೈತು ಬಂಗಾರ? ಅದು ಬೇಡ, ಬೇರೆ ಹಾಕೋ ಹೋಗು. ಇಲ್ಲ ಹಾಕೋ ಹೋಗು ಮಗನೇ, ಇಲ್ಲ ಹಾಕೋ ಹೋಗು. ಅವ್ನು ಬಾರದಕ್ಕೆ ಹೋಗು. ಚಪ್ಪಲಿಗೋಸ್ಕರ.
ಹಾಕಳಪ್ಪ.
ಹೊಸ ಹೊಸ ಚಪ್ಪಲಿ ಬೇಕು ಅಂತ ತೊಗೊಂಬಂದಿರೋದು ಹಾಕೊಂಡ್ಲಾರ್ದೇನೆ ಅಂಥದ್ದು ಬೇಕು ಇಂಥದ್ದು ಬೇಕು ಅಂತ ತಗೊಂಡವ್ರೆ. ಯಾವುದು ಹಾಕೊಂಡ್ಲಾರ್ದೆ ಹಂಗೆ ಇಕ್ಕಿದ್ದಾನೆ. ಇವಾಗ ಮತ್ತೆ ಅದು ಬೇಕು ಇದು ಬೇಕು ಅಂತ ಆಟ ಮಾಡ್ತಾನೆ ನೋಡಪ್ಪನ ಹತ್ರ. ನಮ್ಮ ಮನೆ ದೊಡ್ಡಣ್ಣ ಓಡೋಡ್ ಬರ್ತಾನೆ ರೆಡಿ ಆಗ್ಬಿಟ್ಟು. ಎಲ್ಲೂ ಕರ್ಕೊಂಡೋಗಲ್ಲ ನಿನ್ನ. ಹಾಂ, ಕರ್ಕೊಂಡೋಗಲ್ಲ ನಿನ್ನ.
ಇರು, ಹತ್ತುತ್ತೀನಿ ಬಸ್ ಸೈಡ್ ಇರಮ್ಮ, ಹತ್ತುತ್ತೀನಿ ನಾನು. ಹತ್ತೋದು ಬೇಡವಾ?
ಫಸ್ಟ್ ಅವ್ನು ಹತ್ತು ಬಿಡ್ಬೇಕು, ಯಾರು ಹತ್ಲಿ ಬಿಡಲಿ.
ಹಿಂಗ್ ಕುತ್ಕೊಂತಾರೆ ಯಾರನ್ನ ಹಿಂಗೆ.
ಹಾಯ್ ಮಾಡು ಜನ. ಹಾಯ್. ಎಲ್ಲಿಗೆ ಹೋಗ್ತಿರೋದು ನೀನು?
ಅಮ್ಮಿ ಬೀಳ್ತಾವಂತ ನೋಡೋಣ.
ಬೆಲ್ಟ್ ಹಾಕೊಂಡು ನಾನು. ಬಾಯ್.
ನಾವು ಹೋಗ್ತಾ ಇದ್ದೀವಿ ಇವತ್ತು Orion Mall.
Orion Mall.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಹೋಗೋಣ ಒರಿಯನ್ ಮಾಲ್ಗೆ.
ಎಲ್ಲರೂ ಬನ್ನಿರಿ, ಶಾಪಿಂಗ್ ಮಾಡಿಸ್ತಾರೆ ಇವರು.
ಬಾಯ್.
ಒನ್ ಅವರಿಂದ ಸತಾಯಿಸಿದೀವಿ ರೆಡಿ ಆಗಕ್ಕೆ. ಇವಾಗ ಹೋಗ್ತಾ ಇದೀವಿ. ಏನ್ ಮಗ್ನೆ? ಖುಷಿ ತಡಿಯಕ್ಕಾಗ್ತಾ ಇಲ್ಲ ನಮ್ ಗೋಕುಲ್ಗೆ. ಕಾಯ್ತಾನ ಹೊರಗಡೆ ಹೋಗೋದಂದ್ರೆ ಅವ್ನಿಗೆ ಎಷ್ಟು ಇಷ್ಟ ಅಂದ್ರೆ, ಬೇಕಾದ್ರೆ ಊಟ ತಿಂಡಿ ಬೇಕಾದ್ರೆ ಬಿಟ್ಬಿಡ್ತಾನೆ. ಎಲ್ಗಡೆ ಹೋಗ್ತೀವಿ ಅಂದ್ರೆ ಇದನ್ ಮಾತ್ರ ಬಿಡಲ್ಲ. ಮನೇಲಿ ಮಾತ್ರ ಇರ್ತೀನಿ ಅಂತ ಅನ್ನಲ್ಲ.
ಇವಾಗಲೇ ಟೈಮ್ 6:30 ಆಗೋಗೈತೆ. ನಾವು ಹೋಗಕ್ಕೆ ಒಂದು 7, 7:30 ಆಗುತ್ತೇನೋ ಅಲ್ವಾ? ಎಲ್ಲ ಕತ್ಲಲ್ಲಿ ಹೋಗಿ ನೋಡ್ಕೊಂಡ್ ಬರೋದಾಗುತ್ತೆ. ಬೆಳಗ್ಗೆ ಹೋಗೋಣ ಅಂದ್ರೆ ಇವ್ರು ಬೆಳಗ್ಗೆ ಹೇಳಿರ್ಲಿಲ್ಲ, ಇವಾಗ ಹೇಳೋರೆ ಮಧ್ಯಾಹ್ನ ಮೇಲೆ. ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಖಾಲಿ ಇದೆ ರೋಡ್, ಮತ್ತೆ ಹಾಗಾಗಿ. ಎಲ್ಲಿ ಬಂದಿರೋದಪ್ಪಿ ನಾವು?
SLN bar.
SLN.
Bar.
I ಮುಚ್ಚ್ ಬಾಯ್. ಇದು ಯಾವ್ದು ಟರ್ನಿಂಗ್ ಅಂತ ನಾನು ಕೇಳಿದ್ರೆ SLN bar ಅಂತ ಹೇಳ್ತೀಯ. ಸ್ಟಾರ್ಟ್ ಇವಾಗಿಂದ ಫುಲ್ಲು ಟ್ರಾಫಿಕ್ ಸ್ಟಾರ್ಟು. ಇವಾಗ ನಿಂತ್ಕೊಂಡು ಹೋಗೋಕ್ಕೆ 7:30 ಆಗುತ್ತೇನೋ.
ಏ, ಏನಿಲ್ಲ, ಒಂದು ಅರ್ಧ ಗಂಟೆ.
ಆ, ಇಲ್ಲಿಂದ ಅರ್ಧ ಗಂಟೆನಾ? ಆಯ್ತಲ್ಲ, ಇವಾಗಲೇ 6:40 ಆಯ್ತು. ಎಷ್ಟೋ ದಿನ ಆಗಿತ್ತು ನಾವು ಹೊರಗಡೆ ಬಂದ್ಬಿಟ್ಟು, ಇವಾಗೆ ಬಂದಿರೋದು. ಐಕ್ಯ ಐಕ್ಯ ಬೋರ್ಡ್ ನೋಡಿ, ಐಕ್ಯ. ನಾವು ಆ ಕಡೆ ಬಗ್ಲುಗುಂಟೆಯಿಂದ ಬರ್ಲಿಲ್ಲ, ಈ ಕಡೆಯಿಂದ ಬಂದ್ವಿ. ನಮ್ಮ ಮನೆಯಿಂದ ಹತ್ರ ಆಗ್ತತೆ, ಮೇನ್ ರೋಡ್ ಒಂದೇ ರೋಡ್ಗೆ ಹೋಗ್ಬೋದು ಅಂತ. ಐಕ್ಯ ಬೋರ್ಡ್ ನೋಡಿ. ಓರಿಯಲ್ ಮಾಲ್ ಎಂಟ್ರೆನ್ಸ್ ಇದು.
ಎಂಟ್ರೆನ್ಸ್ ಅಲ್ಲಿರೋದು.
ನಾವು ಫಸ್ಟ್ ಹೋಗಿದ್ವಲ್ಲ ಅವಾಗ ನಾನು ನೀನು ಮಾತ್ರ. ಅದ್ಯಾವುದು?
ಮಂತ್ರಿ ಮಾಲ್ ಅದು.
ಮಂತ್ರಿ ಮಾಲ್. ತುಂಬ ದಿನ ಆಯಿತು ಫ್ರೆಂಡ್ಸ್, ಸಖತ್ತಾಗಿದೆ ಮಕ್ಕಳೆಲ್ಲ ಆಟ ಆಡೋಕ್ಕೆ. ಇಲ್ಲಿ ಬಂದವನ ಅಪ್ಪಿ.
ಬೇ ಒರಿಯನ್ ಅವಾಗ ಒಂದು
ಒಂದೊಂದಕ್ಕೆ ಒಂದೊಂದು ಪಾರ್ಕಿಂಗ್ ಸಪ್ರೇಟಾ?
ಇದೆಲ್ಲ ಸಾಫ್ಟ್ವೇರು, ಅದು ಹಾಸ್ಪಿಟ್ಲು.
ನೋಡು, ನೀನು ಸಾಫ್ಟ್ವೇರು ಆಗಿದ್ರೆ ಹೆಂಗೆ? ಸಾಫ್ಟ್ವೇರ್ ಹುಡುಗಿನ ನೋಡಿ ಮದುವೆ ಆಯ್ತಿದ್ದೆ ನಾನಂತ. ಕುಳ್ಳಿನ ನೋಡಿ ಯಾಕೆ ಮದುವೆ ಆಯ್ತಿದ್ದೆ ಅಲ್ವೇ?
ಅದೇ.
ಆಹಾ, ಮನದಾಳದ ಮಾತು ಮೆತ್ತ ಮೆತ್ತ ಕೇಳ್ಕೊಂಡಂಗಿಲ್ಲ, ಹೆಂಗೆ ಹೇಳ್ತೀಯ ನೋಡು. ಆಹಾ, ಬಲರೆ.
How is it possible?
ಅಕ್ಕ ಮ್ಯಾಲ್ಗಡೆ ಸಾಂಗ್ ನೋಡಪ್ಪ ಗೋಕುಲ. ಅಮ್ಮ.
ಏನೋ ಇರಲ್ಲ.
ಎಕ್ಸಾಕ್ಟ್ ಇಲ್ಲಿ ನೋಡೋ.
ಇಳಿ ಬಂಗಾರಿ ಬಾ.
ಹಲೋ.
ಇವಾಗ ತಾನೇ ಬಂದ್ವಿ ಫ್ರೆಂಡ್ಸ್. ಆಯ್ ಮಾಡಿ ಜನ, ಆಯ್ ಮಾಡಿಲ್ಲ ಅಂದ್ರೆ ಜ್ಯೂಸ್ ಕೊಡ್ಸಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಜ್ಯೂಸ್ ಬೇಡವಾ? ಜ್ಯೂಸ್ ಬೇಕಂತೆ ಜ್ಯೂಸ್. ಯಾಕೆ ಕೀ ಹಾಕ್ತಿರೋದು? ಕೀ ಏನಕ್ಕೆ ಹಾಕ್ತಿರೋದು?
ಯಾರು ತಗೊಂಡೋಗ್ಬಾರ್ದು.
ಅಲ್ಲ, ಇವಾಗ ನೀನು 30 ರೂಪಾಯಿ ಕೊಟ್ಟಿದ್ಯಲ್ಲ, ಆ 30 ರೂಪಾಯಿ ಕೊಟ್ಟಿರೋದು ಲಾಭ ಮಾಡ್ಬೇಕಂದ್ರೆ ಒಂದೆರಡು ದಿನ ಗಾಡಿ ಇಲ್ಲೇ ಬಿಟ್ಟೋಗ್ಬಿಡು. ಹೆಂಗಾದ್ರೆ ಮನೆ ಹತ್ರ ಬಿಸ್ಲಿಗೆ ನಿಲ್ಲಿಸ್ತೀಯಲ್ಲ, ತಣ್ಣ ತಣ್ಣಗೆ ತಂಪಗಿರ್ತೈತೆ.
ದುಡ್ಡೆಲ್ಲ ಇಲ್ಲ ಕೊಟ್ಟೋಗ್ಬೇಕು. ಯಾಕಪ್ಪ? ಹಾ.
ಅಕ್ಕ ಬೇಕು, ಇಲ್ಲ ಬಿಟ್ಟೋಯ್ತೀವಿ ಇಲ್ಲೇ.
ಬೇಡಪ್ಪ, ಗಲೀಜೈತಪ್ಪ. ಹ್ಞೂ, ತೋರಿಸ್ತೀನಿ. ತಾಯಿನೂ ಮಗ ಇಬ್ರು ಹೋಗ್ತಾ ಇದಾರೆ ನೋಡಪ್ಪ.
ನಾನೇ ಕರೆನ್ಸಿ ಹಾಕೊಂಡಿದ್ದೀನಿ, ರೀಚಾರ್ಜ್ ಖಾಲಿ ಆಗೋಗೈತೆ. ಅಲ್ಲ, ನನ್ನನ್ನು ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವಿಬ್ರು ಹೋದ್ರೆ?
ನೋಡು, ನೀನ್ ಬಾ ಅಮ್ಮ ಅನ್ನು. ನಂಗೆ ಆಟ ಆಡಕ್ ಟೈಮ್ ಆಯ್ತು ಅನ್ನು.
ಹಾ,
ಗೋಕು.
ಓಯ್ ಬುಡ್ಡ ಜಾನಿ, ನನ್ನನ್ನು ಬಿಟ್ಬಿಟ್ಟು ಇವ್ರ ಪಾಡಿಗೆ ಇವ್ರು ಬರ್ತಾ ಇದ್ದಾರೆ.
ಅಪ್ಪ, ಆಡ್ತ್ಯಾ?
ಅವನು ಖುಷಿ, ಆಟ ಆಡಿಸ್ತೀವಿ ಅಂತ.
ನೋಡಪ್ಪ, ಬಾ ಗೋಕು. ಅಪ್ಪ, ಲೈಟಿಂಗ್ ನೋಡು. ಬಾ ಈ ಕಡೆ.
ಗೋಕು ಮಗ್ನೆ, ಆಟ ಆಡ್ತೀಯಾ? ಆಡ್ತೀಯಾ? ಎಂಟ್ರೆನ್ಸ್ಗೆ ಹೋಗ್ತಾ ಇದೀವಿ ಇವಾಗ ಸ್ಟಾರ್ಟಿಂಗಲ್ಲಿ. ಜಾನಿ ಬಾಯ್, ಕಮ್ ಕಮ್.
ಒಂದು ಫೋಟೋ ತೆಗಿಬೇಕು ನಿಂದು.
ಅವ್ನ ಫೋಟೋ ನಿಂತ್ಕೊಂತ ಇದ್ದಾನ? ಏನು ಹುಡುಗರು ಬಂದೇ ಚೆಕ್ ಮಾಡ್ತಾವ್ರೆ, ಹುಡುಗಿರು ಚೆಕ್ ಮಾಡ್ತಾ ಇಲ್ಲ. ಗೋಕುಲ್ಗೆ ಇಲ್ಲಿ ಖುಷಿಗೆ ತಡಿಯಕ್ಕೆ ಆಗ್ತಾ ಇಲ್ಲ, ಕುಣ್ದಾಡ್ತಾವನು.
ಮನು ಇದ್ದಾಗ ವಿಡಿಯೋ ಮಾಡಿದ್ದೀನಿ ನಾನು.
ಇಲ್ಲಿ ಸ್ಕೂಲ್ ಹತ್ರ ಗೋಕುಲ್ ಸ್ಕೂಲ್ಗೆ ಹೋಗಿದ್ನಲ್ಲ ಮೊನ್ನೆ ನೋಡ್ಕೊಂಡ್ ಬರಕ್ಕೆ, ಅಲ್ಲಿ ಈ ತರ ಇದ್ದಿದ್ರೆ ಒಂದ್ ಬಾಲ್ ಮುರ್ದಾಕ್ ಬಂದವನ್ ಹೊಸದು. ಕರ್ಕೊಂಬಂದು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ ತಂದೆ ಮಗ ನೋಡಕ್ಕೆ. ಸಖತ್ತಾಗಿದೆ ಇಲ್ಲಿ ಫ್ರೆಂಡ್ಸ್.
ಅವೆಲ್ಲ ಅಪಾರ್ಟ್ಮೆಂಟ್.
ಇವಾ? ವಾವ್. ಇಬ್ರು ಹೋಗ್ತಾ ಇದ್ದಾರೆ ಅವ್ರ ಪಾಡ್ಗವ್ರು. ಟಿಕಾಣಿ ಹಾಕಿದ್ರು. ಬಾ, ಎಲ್ಲಿ ಬಂದ್ರು ಬಾಯಲ್ಲಿ ಬೆಳ್ ಮಾತ್ರ ಬಿಡ್ಬೇಡ, ಲಾಲಿಪಾಪ್ ತರ ಇಕ್ತಾ ಇರ್ಬೇಕು ಬಾಯಲ್ಲಿ. ಆ?